ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆಂದು ಹೊಳಲ್ಕೆರೆ ತಾಲೂಕಿನ ಶಾಸಕರಾದ ಚಂದ್ರಪ್ಪನವರ ಪುತ್ರ ರಘುಚಂದನ್ ತಿಳಿಸಿದ್ದಾರೆ. ಗುರುವಾರ ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಅವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ನಾನು ಲೋಕಸಭಾ ಚುನಾವಣಾ ವಿಚಾರವಾಗಿ ಇವತ್ತು ಪಾವಗಡ ಭೇಟಿ ನೀಡಿದ್ದೀನಿ ಸರ್. ಎಲ್ಲ ಮುಖಂಡರುಗಳ ಮನೆಗಳಿಗೆ ಭೇಟಿ ನೀಡಿದ್ದೀನಿ. ಕಾರ್ಯಕರ್ತರ ಸಭೆ ನಡೆಸಿದ್ದೀವಿ ಇವತ್ತು. ಇಷ್ಟು ತನಕ ಒಂದು ಅಭಿಪ್ರಾಯ ಸಂಗ್ರಹ ಕಾರ್ಯಕ್ರಮಕ್ಕೆ ಮುಂದಾಗಿದ್ದೀನಿ ಸರ್.
ತಮ್ಮ ಹೆಸರು, ತಾವು ಯಾವ ಕ್ಷೇತ್ರಕ್ಕೆ ಬಂದಿದ್ದೀರ ಸರ್?
ಸರ್, ನನ್ನ ಹೆಸರು ರಘು ಚಂದನ್ ಅಂತ ಸರ್.
ಓಕೆ.
ನಾವು ಚಿತ್ರದುರ್ಗದವರು.
ಹಾಂ.
ನಮ್ಮ ತಂದೆಯವರು ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಐದು ಬಾರಿ MLA ಆದರು. ಇವಾಗ ಹಾಲಿ ಶಾಸಕರು ಕೂಡ.
ಓಕೆ. ಓಕೆ.
ನಾವು ಹೋದ ಸರಿ 2019ರಲ್ಲಿ ಟಿಕೆಟ್ ಆಕಾಂಕ್ಷಿಗಳಾಗಿದ್ವಿ.
ಹ್ಞೂ.
ಕಾರಣಾಂತರಗಳಿಂದ ಪಕ್ಷ ಅವತ್ತು ತೀರ್ಮಾನ ಮಾಡಿತ್ತು ನಾರಾಯಣ ಸ್ವಾಮಿಗೆ ಕೊಡಬೇಕು ಅಂತ.
ಹ್ಞೂ.
ಅದಕ್ಕೆ ಹಲವಾರು ಕಾರಣಗಳು ಪ್ರಸ್ತುತ ಇದ್ದವು. ಹಂಗಾಗಿ ಅವ್ರು ಕೊಟ್ಟಿದ್ದರು. ಈ ಸರಿ ನಮಗೆ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದರು. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾಯಿದ್ದೀವಿ ಸರ್.
ಪಕ್ಷದಲ್ಲಿ ನೀವು ಏನಾಗಿದ್ದೀರಂತ BJP ಪಕ್ಷದಲ್ಲಿ?
ಸರ್, ನಾವು ಈ ಪಕ್ಷದಲ್ಲಿ ಸರಿ ಜವಾಬ್ದಾರಿ ತಗೊಂಡಿಲ್ಲ ಸರ್.
ಹ್ಞೂ.
ಪಕ್ಷದ ಮುಖಂಡರಷ್ಟೇ ನಾವು.
ಹ್ಞೂ.
ನಮ್ಗೆ ಇನ್ನೊಂದು ಏನಾಗುತ್ತೆ ಗೊತ್ತಾ ಸರ್, ನಾವು ಈ ಕಾರ್ಯಕರ್ತರ ಸಂಭಾಳಿಕೆಯಲ್ಲೇ ಭಾಳ ಸಮಯ ಕಳೀತೀವಿ
ಲೋಕಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ಯಾವುದು ಹಿನ್ನಡೆ ಆಗಿದೆ, ತಾವು ಯಾವ್ದು ಬಗ್ಗೆ ತಾವು ಅದನ್ನು ಅಭಿವೃದ್ಧಿ ಪಡಿಸ್ಲಿಕ್ಕೆ ಮುಂದಾಗ್ತೀರಂತ?
ಸರ್. ಮುಖ್ಯವಾಗಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಸರ್ ಇವತ್ತು ಯಾವ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದರೆ ಸರ್, ನಮ್ಮ ಸರ್ಕಾರ ಅತ್ಯುತ್ತಮವಾಗಿ ಕೆಲಸ ಮಾಡಿದೆ ಸರ್. ಅದ್ರ ಬಗ್ಗೆ ಎರಡು ಪ್ರಶ್ನೆ ಇಲ್ಲ. ಏನು ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಮೋದಿಯವ್ರ ನೇತೃತ್ವದಲ್ಲಿ ಸನ್ಮಾನ್ಯ ನಾರಾಯಣ ಸ್ವಾಮಿ ಅವರು ಒಳ್ಳೆ ಅತ್ಯುತ್ತಮ ಕೆಲಸಗಳು ಮಾಡಿದ್ದಾರೆ. ಆದರೆ ನಮ್ಮ ಉದ್ದೇಶ ಏನು ಸರ್, ಇನ್ನಷ್ಟು ಹೊಸ ಹೊಸ ಆಲೋಚನೆಗಳು ಬರಲಿ, ಹೊಸಬ್ರಿಗೆ ಅವಕಾಶ ಸಿಗಲಿ ಅನ್ನೋದಷ್ಟು ಬಿಟ್ಟರೆ ನಮ್ಮದೇನು ಬೇರೆ ಮತ್ತೊಂದಿಲ್ಲ. ಯಾಕಂದರೆ ಇವತ್ತು ನೋಡಿ, ಚಿತ್ರದುರ್ಗ ಅನ್ನೋದು ಒಂದು ಟೂರಿಸಮ್ ಹಾಟ್ಸ್ಪಾಟ್ ಸರ್.
ಹ್ಞೂ.
ಇವತ್ತು ನಮ್ಮಲ್ಲಿ ಭಾಳ ಹಿನ್ನಡೆ ಆಗಿದೆ ನಾವು ಟೂರಿಸಮಲ್ಲಿ. ಒಂದು ಈ ರೀತಿ ಮೈನರ್ ಮೈನರ್ ವಿಚಾರಗಳು ಯಾವ್ಯಾವ ಪ್ರಗತಿಗೆ ತರಬೇಕು, ಯಾವ ಮುಂದಾಲೋಚನೆಗೆ ತರಬೇಕು ಅನ್ನೋಂಥ ವಿಚಾರಗಳನ್ನ ಇಟ್ಕೊಂಡು ನಾವು ಬಂದಿದ್ದೀವಿ ಬಿಟ್ಟರೆ ಏನೋ ಯಾಕಂದರೆ ಏನೇನು ಚಿತ್ರದುರ್ಗ ಕೊಡಬೇಕು ಅದೆಲ್ಲ ಸಮೇತ ಕೇಂದ್ರ ಸರ್ಕಾರ ಅದು ಕೊಟ್ಟಿದೆ ಸರ್. ರೈಲ್ವೆ ಕೊಟ್ಟಿದೆ, ಭದ್ರಾಗೆ ದುಡ್ಡು ಕೊಟ್ಟಿದೆ, ಇವಾಗೆಲ್ಲ ಒಳ್ಳೊಳ್ಳೆ ಹೆದ್ದಾರಿಗಳು ಕೊಟ್ಟಿದೆ, ನೀವು ನೋಡ್ತಾ ಇದ್ದೀರಾ ಏನು ಸರ್. ಹಿಂಗಾಗಿ ನಾವು ಈ ನಿಟ್ಟಿನಲ್ಲಿ ಪ್ರಯತ್ನ ಏನು ನಮ್ಮಲ್ಲಿ ಒಂದು ಅತೀ ಹಿಂದುಳಿದಂಥ ಒಂದು ಟೂರಿಸಮ್ ಸ್ಪಾಟ್ನ ಸ್ವಲ್ಪ ಅಪ್ಗ್ರೇಡ್ ಮಾಡೋಂಥ ಆಲೋಚನೆಗಳನ್ನ ಮತ್ತು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಪ್ರೋಗ್ರಾಮ್ಗಳನ್ನ ತಲೆಯಲ್ಲಿಟ್ಕೊಂಡು ನಾವು ಬಂದಿರೋದು ಸರ್.
ಈ ಕಾಂಗ್ರೆಸ್ 5 ಗ್ಯಾರಂಟಿ ಇದೆ, ಅಧಿಕಾರ ಬಂದಿದಲ್ವ, ಅದನ್ನ ಈಗ MP ಎಲೆಕ್ಷನ್ಗೆ ನೀವು ಯಾವುದನ್ನು ಯಾವ ಥರ ಫೇಸ್ ಮಾಡಿ?
ಸರ್, ನಾನು ನಿನ್ನೆನೂ ಚಳ್ಳಕೆರೆಯಲ್ಲಿ ಪತ್ರಕರ್ತ ಸಹೋದರರು ಕೇಳಿದಾಗ, ಮಾಧ್ಯಮ ಮಿತ್ರರು ಕೇಳಿದಾಗ ನಾವು ಇದೇ ಹೇಳಿದ್ದೆ ಸರ್. ಸರ್, ಅದೊಂಥರ ಈ ರೀಚಾರ್ಜ್ ಕಾರ್ಡ್ ಬರುತ್ತಲ್ಲ ಸರ್, ಈ ಫೋನಲ್ಲಿ ಅದು ಸ್ಕ್ರ್ಯಾಚ್ ಮಾಡಿದ್ರೆ ಒಂದು ಸರ್ ಬರುತ್ತೆ, ಒಂದು ಲಾಟ್ರಿ ಒಂದು ನಂಬರ್ ಬರುತ್ತೆ ನೋಡಿ, ಹಂಗೆ ಅದು.
ಸ್ಕ್ರ್ಯಾಚ್ ಕಾರ್ಡ್.
ಒಂದು ಸರ್ ಕಾಂಗ್ರೆಸ್ಸಲ್ಲಿ ಸ್ಕ್ರ್ಯಾಚ್ ಮಾಡಿದ್ರು ಸರ್, ಅವ್ರು 136 ಸ್ಥಾನನೂ ಗೆದ್ದರು, ಅದು ಮುಗಿದೋಯ್ತು. ಆಗಲೆಲ್ಲ ಅದು ವರ್ಕೌಟ್ ಆಗಲ್ಲ ಸರ್.
ತೆಲಂಗಾಣದಲ್ಲಿ ಅದೇ ಅಲ್ವಾ ವರ್ಕೌಟ್ ಆಗಿದೆ.
ತೆಲಂಗಾಣದಲ್ಲಿ ಅದು ವರ್ಕೌಟ್ ಆಗಲಿಲ್ಲ ಸರ್.
ಮತ್ತೆ
ತೆಲಂಗಾಣದಲ್ಲಿ ವೋಟ್ ಶೇರ್ ನೀವು ತೆಗೆದು ನೋಡಿ, ತೆಲಂಗಾಣದಲ್ಲಿ ವೋಟ್ ಶೇರ್ ನೀವು ತೆಗೆದು ನೋಡಿದಾಗ sir, Congress BRS almost all ಒಂದು ಹತ್ತತ್ರ ಒಂದು 2-3% ವೋಟ್ ಶೇರೆಲ್ಲ ಡಿಫ್ರೆನ್ಸ್ ಇರೋದು. ಈ ನಂಬರ್ಗಳು ಏನಾಗ್ತದೆ ಸರ್, ಇವಾಗ ಕರ್ನಾಟಕದಲ್ಲಿ ಕಳೆದ 2018ಕ್ಕೆ ಬಂದಿರೋ ವೋಟ್ ಶೇರೇ ನಮ್ಗೆ ಈ ಸರಿ ಬಂದಿರೋ ಸರ್. ಅದು ನಂಬರ್ ಡಿಫ್ರೆನ್ಸ್ ಆಯ್ತು ಸರ್. ನಂಬರ್ ಯಾವತ್ತೂ ಕೌಂಟ್ ಮಾಡೋಕೆ ಬರಲ್ಲ ಸರ್, ವೋಟ್ ಶೇರ್ ಮಾತ್ರ ನಾವು ನೋಡ್ಬೇಕು ಸರ್. ಗ್ಯಾರಂಟಿ ಯೋಜನೆಗಳು ಬಲವಂತವಾಗಿ ಪ್ರತಿ ಮನೆ ಮನೆ ಮನೆಗೆ ಹಂಚಿರುವಂಥ ಕಾರಣಕ್ಕೆ ಏನು ಸರ್, ಇವಾಗ ಜನ ಸಹಜವಾಗಿ ಸರ್ ಒಂದು ಆಸೆಗೆ ಆಮಿಷಕ್ಕೆ ಒಳಗಾಗೇ ಆಗ್ತಾರೆ. ಯಾಕಂದರೆ ಸಾಮಾನ್ಯ ಜನರು ಮುಗ್ಧರವರು, ಅದನ್ನು ಕೊಟ್ಟಿದ್ದಾರೆ ಸರ್.
ಅದನ್ನೇ ಆ ಆಮಿಷ.
ಆ ತಾಲೂಕು ನಾವು ಬರಗಾಲ ಬರ ತಾಲೂಕು ಅಂತ ನಾವು ಘೋಷಣೆ ಮಾಡಿದ್ವಿ ಸರ್. ಈ ನಿಟ್ಟಿನಲ್ಲಿ ಸರ್ ಖಂಡಿತವಾಗಿ ನೋಡಿ, ಈ ಜಿಲ್ಲೆಯಲ್ಲಿ ಇನ್ನೊಂದು ದೊಡ್ಡ ಸಮಸ್ಯೆ ಏನಾಗಿದೆ, SSLC PUC degree ಮುಗಿಸಿರೋ ಹುಡುಗ, ಬೇಸಿಕ್ ಡಿಗ್ರಿ ಮುಗಿಸಿರೋ ಹುಡುಗ ಈ ಊರಲ್ಲಿ ನಿಂತ್ಕೊಂತಿಲ್ಲ, ಗುಳೆ ಹೋಗ್ತಿದ್ದಾನೆ. ಯಾಕೆಂದರೆ ಸರ್, ಅವನಿಗಿಲ್ಲಿ ಉದ್ಯೋಗ ಅವಕಾಶಗಳು ಸಿಗ್ತಾಯಿಲ್ಲ. ಆ ಉದ್ಯೋಗ ಅವಕಾಶಗಳು ತರಬೇಕಾಗಿರೋದು ಸರ್ಕಾರದ ಒಂದೇ ಒಂದು ಕೆಲಸ ಅಲ್ಲ ಸರ್, ಅದು ತರಬೇಕಾಗಿರೋಂಥ ಕೆಲಸ ಯಾರ್ದು ಸರ್? ಒಂದು ಕಮ್ಯುನಿಟಿ ಅಂತ ಒಂದು ಕೆಲಸ ಮಾಡುತ್ತೆ ಸರ್, ಒಂದು ಬಿಸ್ನೆಸ್ ಕಮ್ಯುನಿಟಿ ಅಂತ ಒಂದು ಕೆಲಸ ಮಾಡುತ್ತೆ. ಆ ಬಿಸ್ನೆಸ್ ವರ್ಕ್ ಕಮ್ಯುನಿಟಿ ಮಾಡಲು ಹೆಂಗೆ ರೀತಿ ವರ್ಕ್ ಮಾಡುತ್ತೆ ಅಂದರೆ ಸರ್, ಇವಾಗ SSLC ಓದಿರೋ ಹುಡುಗ ಸರ್, ನೀವು ನೋಡಿ ನಮ್ಮ ಜಿಲ್ಲೆಯಲ್ಲಿ 75% SSLC ಓದಿರೋ ಹುಡುಗರು ಈ ಜಿಲ್ಲೆಯಲ್ಲಿ ನಿಂತ್ಕೊಳ್ಳಲ್ಲ. ಮೈಸೂರು, ಮಂಗಳೂರು, ಬೆಂಗಳೂರು ಅಂತ ಓಡೋಗ್ತಾರೆ ಸರ್. ಅವ್ರು ಅಲ್ಲೇ ಹೋಗ್ತಾರೆ, ಅಲ್ಲೇ ಓದ್ತಾರೆ, ಅಲ್ಲೇ ಇರ್ತಾರೆ. ಅವ್ರಿಗೆ ಅವ್ರು ಬರೋದೇನಕ್ಕೆ ವಾಪಸ್ ಓಟ್ ಹಾಕೋಕ್ಕೆ, ಅವ್ರ ಗಾಡಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ಬಿಟ್ಟರೆ ಇನ್ನೇನೇನಕ್ಕೂ ಬರೋದಿಲ್ಲ ಸರ್.
ಇಲ್ಲ.
ಆ ಪರಿಸ್ಥಿತಿ ನಿರ್ಮಾಣ ಆಗಿರೋದ್ರಿಂದ ನಮ್ಮಲ್ಲಿ ಏನಾಗಿದೆ ಸರ್, ಸರ್ಕಾರಗಳಿಗೂ ಸಮೇತ ಅಸಡ್ಡೆ ಮನೋಭಾವನೆ ಸ್ಟಾರ್ಟ್ ಆಗಿದೆ. ಇಲ್ಲಿ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಮಾಡೋದಕ್ಕೆ ಯಾರು ಎಂಪ್ಲಾಯೀಸು ಎಂಪ್ಲಾಯ್ಮೆಂಟ್ಸ್ ಕೇಳ್ತಾ ಇಲ್ಲ. ಯಾರು ಕೇಳ್ತಿರೋದು? ಬೇಸಿಕ್ ಡಿಗ್ರಿ, ಪ್ರೊಫೆಷನಲ್ ಡಿಗ್ರೀಸ್ ಬಿಟ್ಟು ಸರ್, ಬೇಸಿಕ್ ಡಿಗ್ರೀಸ್ ಮಾತ್ರ ಕೇಳ್ತಿರೋದು. ಆ ನಿಟ್ಟಿನಲ್ಲಿ ಸರ್ ಸರ್ಕಾರಗಳು ಭಾಳ ತಲೆ ಕೆಡಿಸ್ಕೊಂತಿಲ್ಲ ಸರ್. 100% ನಮ್ದು ಯಾವ್ದಾದ್ರು ಒಂದು ಝೋನಲ್ಲಿ ಕೇಂದ್ರ ಸರ್ಕಾರ ಸೇರಿಸಬೇಕಿತ್ತು ಸರ್, ಮುಂದಿನ ದಿನಗಳಲ್ಲಿ ಸೇರಿಸುತ್ತೆ ಅನ್ನೋದು ಭರವಸೆ ನಾವು ಇಟ್ಕೊಂಡಿದ್ದೀವಿ. ಅದು ಯಾವ
ಈ ವೇಳೆ ಜೆಡಿಎಸ್ ಮುಖಂಡರಾದಂಥ ಸುರೇಂದ್ರ, ಗಂಗಾಧರ್ ನಾಯ್ಡು, ಬೋವಿ ಸಮಾಜದ ಮುಖಂಡರು ಮತ್ತು ನಿವೃತ್ತ ಶಿಕ್ಷಕರಾದ ಹನುಮಂತರಾಯಪ್ಪ ಸೇರಿದಂತೆ ಇನ್ನಿತರೆ ಬೋವಿ ಸಮಾಜದ ಮುಖಂಡರುಗಳು ಹಾಜರಿದ್ದರು.